ನಮಸ್ಕಾರ, ಇದು ತಾಲೂಕ್ ನ್ಯೂಸ್, ಸಾಮಾಜಿಕ ಸಮಾನತೆ ಸ್ಪಷ್ಟತೆ. ನಾನು ಶ್ವೇತಾ ಪಿ ಜೈನ್. ಪರಿಹಾರ ಸಮಸ್ಯೆ ನನ್ನ ಆದ್ಯತೆ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ನಾವು ತೆಗೆದುಕೊಂಡಿರ್ತಕ್ಕಂತಹ ಗ್ರಾಮ ಪಂಚಾಯಿತಿ ಬೆಂಗಳೂರು ನಗರ ಜಿಲ್ಲೆಯ ಬೆಂಗಳೂರು ಪೂರ್ವ ತಾಲೂಕಿನ ಆವಲಹಳ್ಳಿ ಗ್ರಾಮ ಪಂಚಾಯಿತಿ. ಈ ಒಂದು ಆವಲಹಳ್ಳಿಯ ಒಂದು ಭೌಗೋಳಿಕ ವಿಸ್ತೀರ್ಣವನ್ನ ನೋಡ್ತಾ ಹೋದ್ರೆ ಇದು 159.05 ಹೆಕ್ಟೇರ್ಗಳಷ್ಟು ಕಾಣಸಿಗುತ್ತೆ. ಇಲ್ಲಿನ ಒಟ್ಟು ಜನಸಂಖ್ಯೆ 7077. ಇದರಲ್ಲಿ ಪುರುಷರ ಪಾಲು 3863 ಆದ್ರೆ ಮಹಿಳೆಯರ ಪಾಲು 3214 ಆಗಿದೆ. ಇನ್ನು ಇಲ್ಲಿನ ಸಾಕ್ಷರತಾ ದರ 77.97 ಶೇಕಡವಾರನ್ನ ನಾವು ಕಾಣಬಹುದು. ಇದರಲ್ಲಿ ಪುರುಷರದು 82.01 ಆದ್ರೆ ಮಹಿಳೆಯರದು 73.12. ಇನ್ನು ಇಲ್ಲಿನ ಮನೆಗಳ ಸಂಖ್ಯೆ 1821 ಆಗಿದೆ. ಇನ್ನು ಇದು ಬಿಬಿಎಂಪಿಗೆ ಕೇವಲ 5 ಕಿಲೋಮೀಟರ್ ದೂರದಲ್ಲಿರುವಂತಹ ಕಾರಣ ಇಲ್ಲಿ ಒಂದಷ್ಟು ಮೇಜರ್ ಎಕನಾಮಿಕ್ ಆಕ್ಟಿವಿಟೀಸ್ಗಳು ನಡೆಯುತ್ತೆ, ಒಂದಷ್ಟು ಉದ್ಯೋಗಗಳಿಗೆ ಅವಕಾಶ ಇದೆ ಅಂತ ಹೇಳ್ಬೋದು. ಜನರ ಸ್ವಾವಲಂಬನೆ ಬದುಕನ್ನ ನಾವಿಲ್ಲಿ ಕಾಣಬಹುದು. ಇದು ಒಂದು ರೀತಿಯಲ್ಲಿ ಕೇಂದ್ರ ಬಿಂದು ಮೇಜರ್ ಎಕನಾಮಿಕ್ ಆಕ್ಟಿವಿಟಿಗಳಿಗೆ ಅಂತ ಹೇಳ್ಬೋದು. ಇನ್ನು 2009ರ ಅಂಕಿಅಂಶಗಳ ಪ್ರಕಾರ ಆಗ ತಾನೇ ಈ ಒಂದು ಆವಲಹಳ್ಳಿ ಅಂತಕ್ಕಂಥ ಒಂದು ಪ್ರದೇಶ ಗ್ರಾಮ ಪಂಚಾಯಿತಿಯಾಗಿ ಮಾರ್ಪಾಡಾಗುತ್ತೆ. ಇನ್ನು ಈ ಒಂದು ಗ್ರಾಮ ಪಂಚಾಯತ್ ಅಂಡರಲ್ಲಿ ಒಟ್ಟಾರೆಯಾಗಿ 3 ಗ್ರಾಮಗಳು ಬರುತ್ತೆ. ಆ 3 ಗ್ರಾಮಗಳನ್ನ 33 ವಾರ್ಡ್ಗಳಾಗಿ ವಿಂಗಡಣೆ ಮಾಡಲಾಗುತ್ತೆ ಹಾಗೂ 33 ಜನ ಚುನಾಯಿತ ಪ್ರತಿನಿಧಿಗಳು ಕೂಡ ಇರ್ತಾರೆ. ಇನ್ನು ಇಲ್ಲಿ ಸರ್ಕಾರಿ ಮತ್ತೆ ಖಾಸಗಿ ಒಟ್ಟಾರೆಯಾಗಿ ಶಿಕ್ಷಣ ವ್ಯವಸ್ಥೆ ಅಂತ ನೋಡಿದಾಗ 2 ಶಾಲೆಗಳನ್ನ ನಾವು ಕಾಣಬಹುದು. ಇನ್ನು ಇಲ್ಲಿ ಪಂಚಾಯತ್ ಕಾರ್ಯಾಲಯದಲ್ಲಿ 25 ಮಂದಿ ಸಿಬ್ಬಂದಿಗಳು ಕಾರ್ಯನಿರ್ವಹಿಸ್ತಾರೆ. ಒಳಗಿನ ಕೆಲಸಗಳಾಗಿರ್ಬೋದು, ಹೊರಗಡೆ ಒಂದು ಬಿಲ್ ಕಲೆಕ್ಟ್ ಮಾಡೋದು, ಇನ್ನಿತರ ಕೆಲಸಗಳು ಕೂಡ ಆಗಿರ್ಬೋದು. ಒಟ್ಟಾರೆ ಸಿಬ್ಬಂದಿ 25 ಮಂದಿ. ಮತ್ತೆ ಈ ಒಂದು ಅವಧಿಯಲ್ಲಿ ನಡೆದಿರ್ತಕ್ಕಂತಹ ಸಭೆಗಳ ಸಂಖ್ಯೆ 49. ಇನ್ನು ಇಲ್ಲಿನ ಕಂದಾಯ ವ್ಯವಸ್ಥೆಯನ್ನ ನೋಡ್ತಾ ಹೋದಾಗ ತೆರಿಗೆ ಎಷ್ಟು ಇಲ್ಲಿ ಸಂಗ್ರಹ ಆಗುತ್ತೆ ಅಂತ ಅಂದ್ರೆ ಒಟ್ಟು ಮೊತ್ತ, ಅದು ಒಟ್ಟು ಎಷ್ಟು ಮೊತ್ತ ಇದೆ ಅಂದ್ರೆ ಅದನ್ನ ಒಟ್ಟು ಬೇಡಿಕೆ ಅಂತ ಹೇಳಿ ಕರೀತಾರೆ. ಆ ಬೇಡಿಕೆ 11,69,98,529 ಆದ್ರೆ ಒಟ್ಟು ಸಂಗ್ರಹ ಆಗಿರ್ತಕ್ಕಂಥದ್ದು 2,91,10,91,10,970. ಇನ್ನು ಒಟ್ಟು ಬಾಕಿ ಬ್ಯಾಲೆನ್ಸ್ ಉಳಿದಿರುವಂತಹದ್ದು 8,78,87,559. ಸೊ ಇರುವಂತಹ 11 ಕೋಟಿಯಲ್ಲಿ 2 ಕೋಟಿ ಹತ್ತತ್ರ ಕಲೆಕ್ಟ್ ಆಗಿದೆ. ಇನ್ನು 8 ಕೋಟಿ 78 ಲಕ್ಷದಷ್ಟು ಬಾಕಿ ಉಳಿದಿದೆ ಅಂತ ಹೇಳ್ಬೋದು. ಇದು ಆವಲಹಳ್ಳಿ ಗ್ರಾಮ ಪಂಚಾಯಿತಿಯ ಒಂದು ಕಿರು ಪರಿಚಯ ಅಷ್ಟೆ. ಇನ್ನು ಇಲ್ಲಿನ ಬಗ್ಗೆ ಸಂಕ್ಷಿಪ್ತವಾಗಿ ನಾವು ತಿಳ್ಕೊಳ್ಬೇಕು ಅಂತ ಬಂದ್ರೆ ನಾವು ಒಂದಷ್ಟು ಜನ ಚುನಾಯಿತ ಪ್ರತಿನಿಧಿಗಳನ್ನ ಸಂಪರ್ಕಕ್ಕೆ ತರುವ ಮೂಲಕ ನಾವು ಪ್ರಯತ್ನ ಪಡಬಹುದು. ಎಷ್ಟು ಜನರು ಸ್ಪಂದಿಸ್ತಾರೆ ಅಂತ ಗೊತ್ತಿಲ್ಲ, ಆದ್ರೆ ಒಂದಷ್ಟು ಪ್ರಯತ್ನವನ್ನಂತ ಮಾಡೋಣ. ಯಾಕೆಂದ್ರೆ ಇದು 5 ವರ್ಷಗಳ ಅವಧಿಯಲ್ಲಿ ಕೊನೆಯ ಒಂದು ವರ್ಷ ಆಗಿರೋದ್ರಿಂದ ಒಂದಷ್ಟು ಕೆಲಸಗಳಲ್ಲಿ ಅವರು ಭಾಗಿಯಾಗಿರ್ತಾರೆ. ಒಂದಷ್ಟು ಕೆಲಸಗಳು ಆಗ್ಲೇ ಫಿಕ್ಸ್ ಆಗ್ಬಿಟ್ಟಿರುತ್ತೆ ಆಯಾ ಸಮಯಗಳಿಗೆ. ಹಾಗಾಗಿ ಹಲೋ ಸರ್, ನಮಸ್ತೆ. ನಾವು ತಾಲೂಕ್ ನ್ಯೂಸ್ ಇಂದ ಮಾತಾಡ್ತಾ ಇರೋದು.
ಹೇಳಿ.
ಸರ್, ಫ್ರೀ ಇದ್ದೀರಾ ಸರ್? ಒಂದು 5 ನಿಮಿಷ ಮಾತನಾಡ್ಬೋದಾ?
ಹೇಳಿ ಮೇಡಮ್.
ಸರ್, ಇವಾಗ ಏನು ನಿಮ್ದು ಮೆಂಬರ್ ಆಗಿ 4 ವರ್ಷ ಮುಗ್ದಿದೆ.
ಹ್ಮ್.
ಸೊ ಹೇಗ್ ಅನಿಸ್ತಾ ಇದೆ ಸರ್, ನಿಮ್ಮ ಅನುಭವ ಹೇಗಿದೆ ಸರ್?
ಮೆಂಬರ್ ಕೆಲಸ ಮಾಡಿದ್ವಿ ಒಂದು ಗ್ರಾಮಕ್ಕೆ.
ಹ್ಮ್ ಹ್ಮ್
ಚೆನ್ನಾಗಿ ಅನ್ಸುತ್ತೆ. ಅದೇ ಒಳ್ಳೆ ಕೆಲಸ ಮಾಡೋದು, ಒಳ್ಳೆ ಕೆಲಸ ಮಾಡಿದ್ರೆ ಒಳ್ಳೆ ಕೆಲಸ ಅನ್ಸುತ್ತೆ ಅಷ್ಟೇ.
ಹೌದು ಸರ್. ಇವಾಗ ಈಗ ನಾವು ತುಂಬಾ ಗ್ರಾಮ ಪಂಚಾಯತ್ಗಳ ಜೊತೆ ಮಾತನಾಡಿದ್ವಿ. ಎಲ್ಲಾ ಕಡೆ ಇರ್ತಕ್ಕಂತಹ ಸಮಸ್ಯೆ ಅಂತಂದ್ರೆ ಈಗ ಕಾಮನ್ ಆಗಿ ಜಲ್ ಜೀವನ್ ಮಷೀನ್ ಇನ್ನ ಸಕ್ಸಸ್ಫುಲ್ ಆಗಿಲ್ಲ ಅನ್ನುವಂಥದ್ದು.
ಹಾ.
ಸೊ ನಿಮ್ಮ ವ್ಯಾಪ್ತಿಯಲ್ಲಿ ಹೇಗಿದೆ ಸರ್ ಅದು?
ಇಲ್ಲ, ನಮ್ದು ಆಕ್ಚುಲಿ 90% ಕೆಲಸ ಮುಗಿದಿದೆ. ಅವ್ರೇನೋ ಸ್ವಲ್ಪ ಸ್ಲೋ ಮಾಡಿದ್ದಾರೆ. ಜಲ್ ಜೀವನ್ ಸಕ್ಸಸ್ ಬಟ್ ಆಗತ್ತೆ. ಯಾರು ಸಕ್ಸಸ್ ಆಗಲ್ಲ ಗೊತ್ತಾ ಮೇಡಮ್? ತುಂಬಾ ಜನ ಬಾಡಿಗೆ ಮನೆ ಕಟ್ಕೊಂಡ್ಬಿಟ್ಟಿರ್ತಾರೆ.
ಹ್ಮ್ ಹ್ಮ್
ಪುಕ್ಷಟೆ ನೀರು ಹೊಡಿಯೋ, ಪುಕ್ಷಟೆ ನೀರು ಬೇಕು ಅವ್ರಿಗೆ. ಅವ್ರೇನ್ ಮಾಡ್ತಾರೆ, ಮನೆ ಮನೆಗೆ ಒಂದು ಮನೆ ಮೇಲೆ 400 ರೂಪಾಯಿ 300 ರೂಪಾಯಿ ನೀರು ಬಿಲ್ ಫಿಕ್ಸ್ ಮಾಡಿರ್ತಾರೆ ಅವರೇ ಮನೆಗಳು, ಮನೆ ಮಾಲೀಕರು.
ಹ್ಮ್ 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 ಹ್ಮ್
ಗೌರ್ಮೆಂಟ್ ಎಷ್ಟಂತ ಗೌರ್ಮೆಂಟ್ ಇವ್ರು ಸಾಕಾಗತ್ತಾ? ಇವ್ರು ಕಟ್ಕೊಂಡು ಇವ್ರು ದೊಡ್ಡವರಾದ್ರೆ ಗೌರ್ಮೆಂಟ್ ಇವ್ರ ಮನೆಗಳಿಗೆಲ್ಲ ನೀರು ಬಿಡ್ಬೇಕಾ? ಅಂತವ್ರಿಗೆ ಪ್ರಾಬ್ಲಮ್ ಆಗುತ್ತೆ, ನಮ್ಮಂತವ್ರಿಗೆ ಏನು ಪ್ರಾಬ್ಲಮ್ ಆಗಲ್ಲ ಅದರಲ್ಲಿ.
ಸೊ ಕನ್ಸ್ಟ್ರಕ್ಷನ್ ಎಲ್ಲ ಕರೆಕ್ಟ್ ಆಗಿ ಆಗಿದೆಯಾ ಸರ್?
ಸರಿ, ಕಾಮಗಾರಿನ ಚೆನ್ನಾಗಿ ಮಾಡಿದ್ದಾರೆ.
ಹಾ, ಕಾಮಗಾರಿ ಸರ್.
ಬಟ್ ಅವರು ಸ್ವಲ್ಪ ಸ್ಪೀಡ್ ಮಾಡ್ಬೇಕು ಕೆಲಸ.
ಹ್ಮ್ ಹ್ಮ್ ಅದೇ.
ಮೇಡಮ್, ಏನಾಗುತ್ತೆ, ಒಂದ್ ಮನುಷ್ಯನಿಗೆ ಎಷ್ಟು ನೀರ್ ಬೇಕೋ ಅಷ್ಟು ನೀರ್ ಸಿಗುತ್ತೆ.
ಹ್ಮ್ ಹ್ಮ್
ಈ ದುರಾಸೆ ಜನಗಳು ದೊಡ್ಡದಾಗಿ ಕಟ್ಕೊಂಡ್ಬಿಡ್ತಾರೆ, ಅವ್ರಿಗೆ ನೀರ್ ಸಾಕಾಗ ಬೋರ್ ಹಾಕಿರಲ್ಲ, ಡೆವಲಪ್ಮೆಂಟ್ ಮಾಡಿರಲ್ಲ.
ಹ್ಮ್ ಹ್ಮ್
ಎಲ್ಲ ಒಂದು ಇವತ್ತು 5 ಫ್ಲೋರ್ ಮನೆಗಳಿದ್ರೆ ಪಂಚಾಯತಿ ಟ್ಯಾಕ್ಸ್ ಕಟ್ತಾರಲ್ಲ, ಅವ್ರಿಗೆ ಬೀದಿ ದೀಪ, ಚರಂಡಿ, ನೀರು ಕೊಡ್ತಾ ಇದಾರೆ ಪಂಚಾಯತಿಯಿಂದ.
ಹ್ಮ್ ಹ್ಮ್
ಅಂತ ಕಳ್ಳರಿಗೆಲ್ಲ ಸ್ಯಾಟಿಸ್ಫೈಡ್ ಇರಲ್ಲ ಅಷ್ಟ. ಅಂತ ಕಳ್ಳರೆ ಅದನ್ನೆಲ್ಲ ಈಗ ಕೊಡೋದು.
ಹೌದು ಹೌದು ಸರ್. ಇವಾಗ ಅದು ಏನು ರಸ್ತೆಗಳನ್ನೆಲ್ಲ ಅಗದು ಬಿಟ್ಟಿದ್ದಾರೆ ಅಂತ ಒಂದಷ್ಟು ಜನ ಕಂಪ್ಲೇಂಟ್ಸ್ ಹೇಳಿದ್ರು.
ಮೇಡಮ್, ನಮ್ದು ಆಕ್ಚುಲಿ ಒಂದು ಮಂತ್ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಅವ್ರು ಮಾಡ್ಬೇಕು. ಅವ್ರೇನೋ ಕಾರಣಾಂತರಗಳಿಂದ ನಿಲ್ಸಿದ್ದಾರೆ. ಬಟ್ ಅದನ್ನ ಸ್ಪೀಡ್ ಮಾಡೋಂತ ಇದು ಮಾಡ್ಬೇಕು ಅಷ್ಟೇ.
ಸೊ ಅವರು ಈಗ ನಿಮ್ಗೆ ಸರಿಯಾಗಿ ಸ್ಪಂದನೆ ಕೊಡ್ತಾ ಇದಾರಲ್ವಾ ಸರ್ ಇಂಜಿನಿಯರ್ಗಳು?
ಕೊಡ್ತಾ ಇದಾರೆ, ಬಟ್ ಸ್ವಲ್ಪ ಸ್ಪೀಡ್ ಮಾಡ್ಬೇಕಷ್ಟೇ.
ಹೌದೌದು ಸರ್.
ಈಗ ನೋಡಿ ಮೇಡಮ್, ಎಲ್ಲಾ ಕೆಲಸನೂ BBMP ಆದ್ರೂ ಬಿಟ್ಬಿಟ್ಟಿರ್ತಾರೆ ಚರಂಡಿಗಳನ್ನ, ಮ್ಯಾನ್ಹೋಲ್ಗಳನ್ನೆಲ್ಲ.
ಹ್ಮ್ ಹ್ಮ್
ಅಂತ BBMP ಸರ್ಕಾರದಿಂದ ಏನು ಮಾಡಕ್ಕಾಗಲ್ಲ ಅಲ್ವಾ?
ಹೌದು
ಎಲ್ಲದೂ ಪ್ರತಿಯೊಂದು ಸರ್ಕಾರ ಸ್ವಲ್ಪ ಇದ್ ಮಾಡ್ಬೇಕು, ಪುಷ್ ಅಪ್ ಮಾಡ್ಬೇಕು, ಕೆಲಸ ಬೇಗ ಮಾಡೋ ತರ ಈ ಸಂಬಂಧಪಟ್ಟ ಇಲಾಖೆಯವರು ಅದನ್ನ ಇದ್ ಮಾಡ್ಬೇಕು, ಗೈಡ್ ಮಾಡ್ಬೇಕು.
ಹೌದು ಸರ್, ಹೌದು ಹೌದು ಸರ್. ಅದರ ಹೊರತಾಗಿ ಈಗ ರಸ್ತೆ ವ್ಯವಸ್ಥೆ ಮತ್ತೆ ಬೀದಿ ದೀಪಗಳು, ಚರಂಡಿಗಳು.
ಮೇಡಮ್, ನಮ್ಮ ಪಂಚಾಯತಿ ಆವಲಹಳ್ಳಿ ಗ್ರಾಮ ಪಂಚಾಯತಿ ಸೂಪರ್ ಆಗಿ ಎನಿ ಟೈಮ್ ಈ ಒಂದು ನಮ್ಮ ಆಚೆ ನಮ್ಮ ಊರಲ್ಲಿ ಬಂದ್ರೆ ಒಂದು ಮಣ್ಣು ರೋಡ್ ಇಲ್ಲ, ಮಾಡಿದ್ರೆ ಕಿತ್ತಾಕ್ಬೇಕು, ಮಾಡ್ಬೇಕು, ಆ ತರ ಮಾಡ್ತಾ ಇದೀವಿ.
ಹ್ಮ್ ಹ್ಮ್ ಸರ್, ಚರಂಡಿ ವ್ಯವಸ್ಥೆ ಮತ್ತೆ ಬೀದಿ ದೀಪಗಳು ಎಲ್ಲ ಕಡೆ ಸರಿ ಇದೆ?
ಸೂಪರ್ ಆಗಿದೆ. ಚೆಕ್ ಮಾಡ್ಕೊಂಬೋದು, ನೀವೇ ಬಂದ್ ಇದ್ ಮಾಡ್ಕೊಂಬೋದು, ಸರ್ವೆ ಮಾಡ್ಕೊಂಬೋದು.
ಖಂಡಿತ ಸರ್, ಖಂಡಿತ ಖಂಡಿತ ಒಮ್ಮೆ ಭೇಟಿ ನೀಡುವಂತ ಪ್ರಯತ್ನವನ್ನ ಮಾಡ್ತೇವೆ ಸರ್. ಮತ್ತೆ ಈಗ ಈ ಮುಂಚೆ ನೀವು ಎಲೆಕ್ಷನ್ಗೆ ನಿಂತಿದ್ರಾ ಸರ್?
ಸರ್ ಮೇಡಮ್, ನಂದು ಮೂರನೇ ಸಲ ಇದು ಇನಾಮಸ್ ಆಗಿದೆ ಇಷ್ಟು ಟರ್ಮ್.
ಹ್ಮ್ ಹ್ಮ್
ವಿತೌಟ್ ಅಪ್ಲಿಕೇಶನ್ ಯಾವ್ದು ಇಲ್ಲ, ನಾನು ಇನಾಮಸ್ ಆಗಿದೆ.
ಸರ್, ಅಂದ್ರೆ ಈಗ ಮುಂದಿನ ಎಲೆಕ್ಷನ್ ಅಲ್ಲಿ ನಿಲ್ಲುವಂತ ಯೋಚನೆ ಇದೆಯಾ?
ಅವಕಾಶ ಇದ್ರೆ ನಿಲ್ಲದೆ.
ಹೌದು ಸರ್. ಈಗ ಇದು ಮೂರನೇ ಸಲ ಅಂತ ಹೇಳಿದ್ರಿ, ಹಿಂದಿನ ಎರಡು ಅವಧಿಗೂ ಈ ಅವಧಿಗೂ ಏನ್ ವ್ಯತ್ಯಾಸ ಇದೆ ಸರ್? ಎಷ್ಟು ಡೆವಲಪ್ ಆಗಿದೆ ಪಂಚಾಯತ್?
ಸಾರಿ.
ಹಲೋ ಸರ್, ಇವಾಗ ಮೂರನೇ ಸಲ ಎಲೆಕ್ಷನ್ ನಿಂತಿದಲ್ವಾ ನೀವು?
ಹಲೋ. ಓಕೆ.
ಹಿಂದಿನ ಎರಡು ಅವಧಿ ಇತ್ತಲ್ಲ ಸರ್, ಮುಂದೆ ಹಿಂದಿಂದು, ಅದಕ್ಕೆ ಮತ್ತೆ ಇವಾಗಿಗೆ ಎಷ್ಟು ವ್ಯತ್ಯಾಸ ಇದೆ ಸರ್?
ಹ್ಮ್.
ಎಷ್ಟು ಡೆವಲಪ್ಮೆಂಟ್ ಆಗಿದೆ?
ಮುಂದೆ ಅಟ್ಲೀಸ್ಟ್ ಚೆನ್ನಾಗಿ ಡೆವಲಪ್ಮೆಂಟ್ ಆಗ್ತಾ ಇದೆ, ಇವಾಗ ಆಗ್ತಾ ಇದೆ. ಮತ್ತೆ ಇವಾಗ ಏನಾಗ್ತದೆ ಗೌರ್ಮೆಂಟ್ ಅದೇ ಇವಾಗ ಏನಾಗ್ತಾ ಇದೆ, ಒಂದ್ ಪಾಯಿಂಟ್ ಒಂದು ಈ RTI ಕಾರ್ಯಕರ್ತರು ಬಂದಿದ್ದಾರೆ ಇವಾಗ.
ಹ್ಮ್ ಹ್ಮ್ ಹ್ಮ್
ಬರೀ ಕಲೆಕ್ಷನ್ಗೋಸ್ಕರ RTI use ಮಾಡ್ತಾ ಇದಾರೆ ಅಷ್ಟೇ. ಅದು ಒಬ್ಬರ ಒಂದು ಅಂದ್ರೆ ಆ ಗುರಿ ಮುಟ್ಟಲ್ಲ ಅವ್ರು. ಬರೀ ಕಾಸು ಒಂದು 20,000 30,000 ಕಾಸುಗೋಸ್ಕರ ಈ RTI ಹಾಕೊಳ್ಳೋದು, ಪ್ರತಿಯೊಂದು ಖಾತೆಗಳ ಮೇಲೆ, ಅರ್ಜಿಗಳ ಮೇಲೆ, ಅಧಿಕಾರಿಗಳ ಮೇಲೆ ಹಾಕೊಳ್ಳೋದು, ಕಲೆಕ್ಷನ್ ಮಾಡೋದು ಅಷ್ಟೇ. ಕಾಸು ಕೊಟ್ರೆ ನಿಲ್ಸ್ಬಿಡ್ತಾರೆ. ಅದೇ ಅದೊಂದು ದಂಧೆ ಆಗ್ಬಿಟ್ಟಿದೆ ಗೌರ್ಮೆಂಟ್ ಅಲ್ಲಿ ಇವಾಗ.
ಹ್ಮ್ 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 ಸೊ ಬಹಳಷ್ಟು ವ್ಯತ್ಯಾಸ ಇದೆ ಅವಾಗಿಗೂ ಇವಾಗಿಗೂ.
ಹೌದೌದು, ಹೋಗಿರೋ ದಿನಗಳೆಲ್ಲ ಒಳ್ಳೆ ದಿನಗಳು, ಇವಾಗ ಬರೋ ದಿನಗಳೆಲ್ಲ ಕೆಟ್ಟ ದಿನಗಳೇ.
ಖಂಡಿತ ಸರ್, ಹೌದೌದು. ಕಾಲ ಬದಲಾಗ್ತಾ ಇದ್ದಂಗೆ ಜನ ಕೂಡ ಅತಿ ಆಸೆ ಪಡ್ತಾರೆ.
ಇವಾಗ ನಾವು ಇವಾಗ ಹೋಗಿರೋದೆಲ್ಲ ಒಳ್ಳೆ ದಿನಗಳು ಅನ್ಕೊಬೇಕು ನಾವು ಅಷ್ಟೇ.
ಖಂಡಿತ ಸರ್, ಹೌದು ಸರ್. ಇನ್ನೂ ಒಂದ್ 5 ವರ್ಷ ಕೊಟ್ರೆ ಇನ್ನೂ ಒಂದಷ್ಟು ಕೆಲಸಗಳು ಬಾಕಿ ಇದೆ ಅಂತ ಅನ್ಸುತ್ತಾ ನಿಮ್ಗೆ?
ಮೇಡಮ್, 99% ಡೆವಲಪ್ಮೆಂಟ್ ಆಗಿದೆ. ಬಟ್ ಏನಾಗುತ್ತೆ ಜನಕ್ಕೆ, ನಾವು ಇವತ್ತು ಒಂದು ತಿಂಡಿ ಕೊಡ್ಸಿ ಹೋಟೆಲ್ ಇನ್ನೂ ಚೆನ್ನಾಗಿದೆ, ಹೋಟೆಲ್ ಕಡೆ ಹೋಗ್ಬೇಕು ಅನ್ಸುತ್ತೆ.
ಹ್ಮ್ ಹ್ಮ್ ಹೌದು ಸರ್, ಹೌದು ಹೌದು
ದಿನ ಬಂದಾಗ ಡೆವಲಪ್ಮೆಂಟ್ ಆಗ್ತಾ ಇದೆ ಅಷ್ಟೇ.
ಹೌದು ಸರ್. ಮತ್ತೆ ಇವಾಗ ಏನು ನೀವು ಒಂದಷ್ಟು ಕೆಲಸಗಳನ್ನ ಮಾಡಿದ್ದೀರಾ, ಜನರು ಹೇಗ್ ಸರ್, ಹೇಗ್ ಪ್ರತಿಕ್ರಿಯೆ ಕೊಡ್ತಾರೆ ನಿಮ್ನ ನೋಡಿದಾಗ?
ಮೇಡಮ್, ಅದಕ್ಕೆ 3 ಟೈಮ್ಸ್ ಸೆಲೆಕ್ಟ್ ಆಗಿದ್ದೆ ಅಲ್ಲಿ ಊರಲ್ಲಿ.
ಖಂಡಿತ ಸರ್, ಖಂಡಿತ. ಒಳ್ಳೆ ಕೆಲಸಗಳಿಗೆ ಇವತ್ತಿನ ದಿನ ಬೆಲೆ ಇದೆ, ಖಂಡಿತ ಇದೆ. ಹಾಗಾಗಿ ಖುಷಿ ಆಯ್ತು ಸರ್ ನಿಮ್ಮೊಡನೆ ಮಾತಾಡಿ. ಸರ್, ಮತ್ತೆ ಈ ನಿಮ್ದು ಪಂಚಾಯತ್ ಒಳಗಡೆ ನಿಮ್ಮ ಒಗ್ಗಟ್ಟು ಹೇಗಿದೆ ಸರ್?
Thank you madam, thank you. ಮೇಡಮ್, ಅಲ್ಲೂ ಇದೆ, ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದ್ದಾರೆ. ಎಲ್ಲ ಚಿಕ್ಕ ಕೆಲಸ ಮಾಡ್ಕೊಂಡು ಕೆಲಸ ಮಾಡ್ಕೊಂಡು ಹೋಗ್ತಾರೆ. ಸಣ್ಣ ಪುಟ್ಟ ಇರ್ತವೆ ಎಲ್ಲ ಎಲ್ಲ ಕಡೆನೂ.
ಹೌದು, ಖಂಡಿತ ಸರ್, ಹೌದು ಸರ್. ಈ MLAಗಳು ಮತ್ತೆ MPಗಳು ನಿಮ್ಗೆ ಯಾವ ರೀತಿಯಾಗಿ ಸ್ಪಂದನೆ ಕೊಡ್ತಾ ಇದ್ದಾರೆ?
ಮೇಡಮ್, 99% ನಮ್ಮ MLA Arvind Limbavali ಕೆಲಸ ಮಾಡಿರೋದು ಊರಲ್ಲಿ. ಅರವಿಂದ ಬಂದವರು ಕೆಲಸ ಮಾಡೋದೆಲ್ಲ ಅವ್ರದ್ದೇನೆ.
ಹ್ಮ್ ಹ್ಮ್ ಹ್ಮ್
ಪಂಚಾಯತಿನಲ್ಲಿ ವಾರ್ಷಿಕ ಅನುದಾನ ಏನೋ ಒಂದು 5 ಲಕ್ಷ ಆ ಥರ ಬರುತ್ತೆ ಅಷ್ಟೊಂದು ಮೆಂಬರ್ಗೆ.
ಹಾ ಹಾ ಹಾ
ಅಷ್ಟು 5 ಲಕ್ಷ ಏನ್ ಮಾಡೋಕ್ಕಾಗುತ್ತೆ?
ಹೌದು ಸರ್, ಹೌದು.
ಹಂಗಿದೆ ಡೆವಲಪ್ಮೆಂಟ್ ಅರವಿಂದ ಲಿಂಬಾವಳಿ ಮಾಡಿದ್ದಾರೆ ಚೆನ್ನಾಗಿ.
ಖಂಡಿತ ಸರ್, ಖುಷಿ ಆಯ್ತು sir. Thank you so much sir, ನಮ್ಗೆ ಒಂದ್ ಸ್ವಲ್ಪ ಮಾಹಿತಿಗಳನ್ನ ನೀಡಿದ್ದಕ್ಕೆ. ಇನ್ನೂ ಕೆಲಸಗಳಾಗ್ಲಿ ಸರ್ ನಿಮ್ ಕಡೆಯಿಂದ. Thank you sir, thank you so much.
ನಾವು ಇದೀಗ ಮಾತನಾಡಿದಂತಹ ಪ್ರತಿನಿಧಿ ಆವಲಹಳ್ಳಿ ಗ್ರಾಮ ಪಂಚಾಯಿತಿಯ ವೀರನಹಳ್ಳಿ ವಾರ್ಡ್ ನಂಬರ್ 2ರ ಪ್ರತಿನಿಧಿಯವರು ಕೃಷ್ಣಪ್ಪ VP ಅಂತ ಹೇಳಿ ಬಹಳ ಉತ್ತಮವಾಗಿ ಸ್ಪಂದಿಸಿದ್ರು. ಒಂದಷ್ಟು ಕೆಲಸಗಳು ಅವ್ರ ಕಡೆಯಿಂದ ಆಗಿದೆ. ಅವ್ರು ಏನ್ ಹೇಳಿದ್ರು, ಈ 3 ಅವಧಿಗಳನ್ನ ನಾನು ಸಂಪೂರ್ಣವಾಗಿ ಬಳಸ್ಕೊಂಡಿದ್ದೀನಿ, 99% ಅಷ್ಟು ಕೆಲಸ ನಮ್ಮ ಗ್ರಾಮ ಪಂಚಾಯತ್ ಆಗಿದೆ ಅಂತ ಹೇಳಿದ್ರು. ಬಹಳ ಈ ರೀತಿಯಾಗಿ ಮಾಹಿತಿಯನ್ನ ನೀಡಿದಾಗ ನಮಗೂ ಕೂಡ ಎಲ್ಲೋ ಒಂದ್ ಕಡೆ ಜನರಿಗೆ ನಾವು ಮಾಹಿತಿಯನ್ನ ತಲುಪಿಸ್ತಾ ಇದ್ದೇವೆ. ಪ್ರತಿನಿಧಿಗಳು ನಮ್ಮೊಡನೆ ಚೆನ್ನಾಗಿ ಸ್ಪಂದಿಸಿದ್ರು ಅಂತ ಅಂದಾಗ ಜನರ ನಡುವೆ ಕೂಡ ಅವರು ಚೆನ್ನಾಗಿ ಸ್ಪಂದಿಸ್ತಾರೆ ಅಂತಕ್ಕಂಥ ಒಂದು ನಂಬಿಕೆ ಬರುತ್ತೆ. ಸೊ ವೀರೇನಹಳ್ಳಿ ವಾರ್ಡ್ ನಂಬರ್ 1ರ ಇನ್ನೋರ್ವ ಚುನಾಯಿತ ಪ್ರತಿನಿಧಿಗೆ ಮಾಡೋಣ, ಶಾಂತಮ್ಮ HA ಅಂತ ಹೇಳಿ, ವೀರೇನಹಳ್ಳಿ ವಾರ್ಡ್ ನಂಬರ್ 2. ಸರ್ ನಮಸ್ತೆ, ಇದು ಶಾಂತಮ್ಮ ಅವ್ರ ನಂಬರಾ?
ಹೌದು.
ಸರ್, ನಾವು ತಾಲೂಕ್ ನ್ಯೂಸ್ ಚಾನಲ್ ಇಂದ ಮಾತಾಡ್ತಾ ಇರೋದು. ಹಲೋ ಸರ್, ಮೇಡಮ್ ಅವ್ರು ಇದ್ದಾರ?
ಹೇಳಿ ಮೇಡಮ್.
ಒಂದ್ 5 ನಿಮಿಷ ಮಾತಾಡ್ಬೋದಾ?
ಇಲ್ಲ ಮೇಡಮ್, ನಾನು ಆಚೆ ಇದ್ದೀನಿ.
Okay sir, okay sir. ನಮ್ದು ಕಾರ್ಯಕ್ರಮ ಏನಂತ ಅಂದ್ರೆ, ಈಗ ಅವ್ರು 4 ವರ್ಷ ಏನ್ ಕೆಲಸ ಮಾಡಿದಾರಲ್ವಾ, ಒಂದು ಓರ್ವ ಮಹಿಳೆಯಾಗಿ ಅವ್ರು ಯಾವ್ಯಾವ ರೀತಿಯಾಗಿ ಅನುಭವಗಳನ್ನ ಅನುಭವಗಳನ್ನ ಪಟ್ಟಿದ್ದಾರೆ, ಅದನ್ನ ನಮ್ ಜೊತೆ ಹಂಚ್ಕೊಳ್ಳೋದಕ್ಕೋಸ್ಕರ ನಾವು ಕರೆ ಮಾಡಿದ್ವಿ ಸರ್.
ಓಕೆ ಓಕೆ,
ಮುಂದಿನ ಕಾರ್ಯಕ್ರಮದಲ್ಲಿ ಅವ್ರಿಗೆ ಕರೆ ಮಾಡ್ಬಿಟ್ಟು ಸಂಪರ್ಕಕ್ಕೆ ತರೋ ಪ್ರಯತ್ನ ಮಾಡ್ತೀವಿ ಸರ್.
ಆಯ್ತು ಮೇಡಮ್, ಆಯ್ತು madam, ಕೊಡ್ತೀನಿ ಬಿಡಿ.
Thank you sir, thank you so much. Shanthamma ಅವರ ಸಂಪರ್ಕ ಸಾಧ್ಯ ಆಗಿಲ್ಲ. ನೆಕ್ಸ್ಟ್ ಆವಲಹಳ್ಳಿಯ ಇನ್ನೋರ್ವ ಚುನಾಯಿತ ಪ್ರತಿನಿಧಿಗೆ ನಾವು ಕರೆ ಮಾಡ್ತಕ್ಕಂಥ ಪ್ರಯತ್ನವನ್ನ ಮಾಡೋಣ. ಇವರು ಮುನಿರತ್ನ ಅಂತ ಹೇಳಿ ಅವರು ಆವಲಹಳ್ಳಿ ಗ್ರಾಮ ಪಂಚಾಯಿತಿಯ ಓರ್ವ ಚುನಾಯಿತ ಪ್ರತಿನಿಧಿಯಾಗಿದ್ದಾರೆ. ಮುನಿರತ್ನ ಅವರ ಸಂಪರ್ಕ ಸಾಧ್ಯವಾಗಲಿಲ್ಲ. ನಂತರ ಇನ್ನೋರ್ವ ಚುನಾಯಿತ ಪ್ರತಿನಿಧಿಗೆ ಕರೆ ಮಾಡ್ತಕ್ಕಂಥ ಪ್ರಯತ್ನ ಮಾಡೋಣ. ಇವರು ಉಷಾ NP ಅಂತ ಹೇಳಿ ಆವಲಹಳ್ಳಿಯ ಗ್ರಾಮ ಪಂಚಾಯತ್ ಏನಿದೆ ಇದರ ಇನ್ನೋರ್ವ ಚುನಾಯಿತ ಪ್ರತಿನಿಧಿಯಾಗಿರ್ತಾರೆ. ಉಷಾ NP ಅವರಿಗೆ ಕರೆ ಮಾಡ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದೇವೆ.
ಉಷಾ NP ಅವರು ಆವಲಹಳ್ಳಿ ಗ್ರಾಮ ಪಂಚಾಯಿತಿ ಅವರ ಚುನಾಯಿತ ಪ್ರತಿನಿಧಿಯಾಗಿದ್ದಾರೆ. ಮೇಡಮ್ ನಮಸ್ತೆ.
ಹಲೋ, ಹಾ ಹೇಳಿ.
ಮೇಡಮ್ ನಮಸ್ತೆ. ಮೇಡಮ್, ನಾವು ತಾಲೂಕ್ ನ್ಯೂಸ್ ಚಾನಲ್ ಇಂದ ಮಾತಾಡ್ತಾ ಇರೋದು.
ಯಾವುದು?
ತಾಲೂಕ್ ನ್ಯೂಸ್ ಚಾನಲ್ ಇದು.
ಹಾ.
ಮೇಡಮ್, ಒಂದ್ 5 ನಿಮಿಷ ಫ್ರೀ ಇದ್ದೀರಾ ಮೇಡಮ್ ನೀವು?
ಹೇಳಿ ಮೇಡಮ್.
ಮೇಡಮ್, ಇವಾಗ ನೀವು ಮೆಂಬರ್ ಆಗಿ 4 ವರ್ಷ ಮುಗೀತಲ್ವಾ, ಹೇಗ್ ಅನ್ನಿಸ್ತಾ ಇದೆ ಮೇಡಮ್ ನಿಮ್ಗೆ?
ಮೆಂಬರ್
ಹಾ,
ಯಾವುದು ಆಗಿಲ್ವಲ್ಲ.
ಪಂಚಾಯತ್ ಮೆಂಬರ್ ಆಗಿಲ್ವಾ
ಇಲ್ಲ ಇಲ್ಲ.
ಮೇಡಮ್? ಉಷಾ NP ಅವರು ತಾನೇ ನೀವು?
ಇಲ್ಲ ಇಲ್ಲ ಇಲ್ಲ, ರಾಂಗ್ ನಂಬರ್.
Okay madam. ವೀಕ್ಷಕರೇ, ನಮ್ಗೆ ಸಿಕ್ಕಿರುವಂತಹ ಮಾಹಿತಿ ಪ್ರಕಾರ ನಾವು ಒಂದಷ್ಟು ಸರ್ಕಾರದ ವೆಬ್ಸೈಟ್ಗಳಲ್ಲಿ ಈ ನಂಬರ್ ಉಷಾ NP ಅಂತ ಹೇಳಿ ಸೇವ್ ಆಗಿದೆ. ಆವಲಹಳ್ಳಿ ಗ್ರಾಮ ಪಂಚಾಯಿತಿ ಓರ್ವ ಚುನಾಯಿತ ಪ್ರತಿನಿಧಿ. ಅದರ ನಂತರದಲ್ಲಿ ಯಾವ ರೀತಿಯಾಗಿ ಇದು ಇದಾಗಿದೆ ನನಗೆ ಗೊತ್ತಿಲ್ಲ. ಸೊ ಇನ್ನೋರ್ವ ಚುನಾಯಿತ ಪ್ರತಿನಿಧಿ ಕರೆ ಮಾಡೋಣ. ಆವಲಹಳ್ಳಿ ವಾರ್ಡ್ ನಂಬರ್ 7ರ ಚುನಾಯಿತ ಪ್ರತಿನಿಧಿ ಇವರು ಸುಶೀಲಾ ಎಂ, ಆವಲಹಳ್ಳಿ ವಾರ್ಡ್ ನಂಬರ್ 7ರ ಚುನಾಯಿತ ಪ್ರತಿನಿಧಿ. ಹಲೋ ಹಲೋ ಸರ್ ನಮಸ್ತೆ, ಇದು ಸುಶೀಲಾ ಅವ್ರ ನಂಬರಾ?
ಅವ್ರ ಹಸ್ಬೆಂಡ್ ಮೇಡಮ್.
ಸರ್, ನಾವು ತಾಲೂಕ್ ನ್ಯೂಸ್ ಚಾನಲ್ ಇಂದ ಮಾತಾಡ್ತಾ ಇರೋದು.
ಹಾಂ.
ಸರ್, ಈಗ ಸುಶೀಲಾ ಅವರು ಏನು ಮೆಂಬರ್ ಆಗಿದಾರಲ್ವಾ, ಅದರ ಒಂದಷ್ಟು ಅನುಭವಗಳನ್ನ ಕೇಳ್ಕೊಳ್ಳೋಣ ಅಂತ ಹೇಳಿ ಕಾಲ್ ಮಾಡಿದ್ವಿ.
ಮೇಡಮ್, ಒಂದು ಒನ್ ಅವರ್ ಬಿಟ್ಟು ಮಾಡಿ, ನಾನು ಮನೆಗೆ ಹೋಗ್ತೀನಿ, ಬೇಕಾದ್ರೆ ಕೊಡ್ತೀನಿ.
Okay sir, okay, thank you, thank you.
ನೀವು ಮಾತನಾಡ
Sushila ಅವರ ಸಂಪರ್ಕ ಸಾಧ್ಯ ಆಗಿಲ್ಲ. ಇನ್ನು ಇನ್ನೋರ್ವ ಚುನಾಯಿತ ಪ್ರತಿನಿಧಿಗೆ ನಾವು ಕರೆ ಮಾಡ್ತಕ್ಕಂಥ ಪ್ರಯತ್ನವನ್ನ ಮಾಡೋಣ. ಆವಲಹಳ್ಳಿ ವಾರ್ಡ್ ನಂಬರ್ 5ರ ಚುನಾಯಿತ ಪ್ರತಿನಿಧಿಯವರು ಸುನಿಲ್ NC ಅಂತ ಹೇಳಿ. ಆವಲಹಳ್ಳಿ ಸರ್ ನಮಸ್ತೆ. ಹಲೋ ಹಲೋ ಸರ್, ನಾವು ಸುನಿಲ್ ಅವರಾ? ಸರ್, ನಾವು ತಾಲೂಕ್ ಹಲೋ
आपण ज्या व्यक्तीसोबत बोलत आहात त्या व्यक्ती.
ಸುನಿಲ್ ಅವರು ಒಂದಷ್ಟು ಇಶ್ಯೂಸ್ ಇದೆ, ಡಿಸ್ಟರ್ಬೆನ್ಸ್ ಇದೆ. ಸೊ ನಂತರದಲ್ಲಿ ಇನ್ನೊಬ್ಬ ಚುನಾಯಿತ ಪ್ರತಿನಿಧಿಗೆ ಕರೆ ಮಾಡ್ತಕ್ಕಂಥ ಪ್ರಯತ್ನವನ್ನ ಮಾಡೋಣ.
ಪ್ರಭಾವತಿ ಬಿ ಅಂತ ಹೇಳಿ ಇವರು ಕೂಡ ಆವಲಹಳ್ಳಿ ಗ್ರಾಮ ಪಂಚಾಯಿತಿ ಓರ್ವ ಚುನಾಯಿತ ಪ್ರತಿನಿಧಿಯಾಗಿದ್ದಾರೆ ಪ್ರಭಾವತಿ ಬಿ ಅವರು. ಇವರ ಸಂಪರ್ಕದ ಪ್ರಯತ್ನದಲ್ಲಿದ್ದೇವೆ. Hello.
To voicemail. The person you're trying to
So Prabhavati ಅವರ ಸಂಪರ್ಕ ಸಾಧ್ಯವಾಗಿರಲಿಲ್ಲ. ಕೊನೆಯದಾಗಿ ಇನ್ನೋರ್ವ ಚುನಾಯಿತ ಪ್ರತಿನಿಧಿಗೆ ನಾವು ಕರೆ ಮಾಡ್ತಕ್ಕಂಥ ಪ್ರಯತ್ನವನ್ನ ಮಾಡೋಣ. ಇವರು ಕೂಡ ಆವಲಹಳ್ಳಿ ವಾರ್ಡ್ ನಂಬರ್ 1ರ ಚುನಾಯಿತ ಪ್ರತಿನಿಧಿಯಾಗಿರ್ತಾರೆ, ಚಂದ್ರಕಲಾ ವಿ ಅಂತ ಹೇಳಿ, ವಾರ್ಡ್ ನಂಬರ್ 1 ಇದರ ಚುನಾಯಿತ ಪ್ರತಿನಿಧಿ.
The number you have dialed is currently busy.
Chandrakala ಅವರ ಸಂಪರ್ಕ ಸಾಧ್ಯವಾಗಲಿಲ್ಲ. ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಒಂದಷ್ಟು ಚುನಾಯಿತ ಪ್ರತಿನಿಧಿಗಳಿಗೆ ಕರೆ ಮಾಡ್ತಕ್ಕಂಥ ಪ್ರಯತ್ನವನ್ನ ಮಾಡಿದ್ವಿ. ನಮ್ಮ ಒಂದು ಸಂಪರ್ಕಕ್ಕೆ ಸಿಕ್ಕಿದ್ದು ವೀರೇನಹಳ್ಳಿ ವಾರ್ಡ್ ನಂಬರ್ 2ರ ಚುನಾಯಿತ ಪ್ರತಿನಿಧಿಯವರು ಕೃಷ್ಣಪ್ಪ ವಿಪಿ ಅಂತ ಹೇಳಿ. ಈ ವೀರೇನಹಳ್ಳಿ ಏನಿದೆ ಇದು ಆವಲಹಳ್ಳಿ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಗೆ ಸೇರಿರುವಂತಹದ್ದು. ಇವ್ರು ಹೇಳಿರೋ ಪ್ರಕಾರ ಈ ಒಂದು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ 99% ಅಷ್ಟು ಕೆಲಸಗಳು ಮುಗ್ದಿದೆ. ಎಲ್ಲ ಸರ್ಕಾರಿ ಕೆಲಸಗಳು ತುಂಬಾ ಬೇಗನೆ ಆಗ್ತಾ ಇದೆ. MLAಗಳು, MPಗಳು ಬಹಳ ವೇಗವಾಗಿ ಸ್ಪಂದನೆಯನ್ನ ನೀಡ್ತಾ ಇದ್ದಾರೆ. ಇವರ ಫಂಡ್ ಯಾವುದಕ್ಕೂ ಕೂಡ ಸಾಲದೆ ಇರತಕ್ಕಂಥ ಪರಿಸ್ಥಿತಿ ಇನ್ನೂ ಒದಗಿಲ್ಲ. ಯಾಕೆ ಅಂತಂದ್ರೆ MLA, MP ಕಡೆಯಿಂದ ಬಹಳಷ್ಟು ಕೆಲಸಗಳಾಗ್ತಾ ಇದೆ. ಹಾಗಾಗಿ ಅನುದಾನದ ಕೊರತೆ ಅಂತ ಅನಿಸಿಲ್ಲ. ಹಾಗೆ ಜಲಜೀವನ್ ಮಷೀನ್ ಏನಿದೆ, ಒಂದಷ್ಟು ಗ್ರಾಮಗಳಲ್ಲಿ ಆ ಕೆಲಸಗಳೇನ್ ಬಾಕಿ ಉಳಿದಿದೆ. ಎಷ್ಟೋ ಜನ ಈ ಯೋಜನೆ ಬೇಡ ಆಗಿತ್ತು ಅಂತಕ್ಕಂಥ ಅಭಿಪ್ರಾಯವನ್ನ ಕೂಡ ಕೊಟ್ಟಿದ್ದಾರೆ. ಯಾಕೆಂತಂದ್ರೆ ಇಂಜಿನಿಯರ್ಗಳ ಕಡೆಯಿಂದ. ಸೊ ಒಂದು ಸರ್ಕಾರ ಅಂತ ಅಂದಾಗ ಅದು ಜಾರಿಯಾಗಿರುವಂತಹದ್ದು ಒಂದು ಉತ್ತಮ ಯೋಜನೆ. ಆದ್ರೆ ಕೆಳಗಡೆ ಕೆಲಸ ಮಾಡ್ತಕ್ಕಂತಹ ಅಧಿಕಾರಿ ವರ್ಗ ಸರಿ ಇಲ್ಲದೆ ಇದ್ದಾಗ ಆ ಇಡೀ ಯೋಜನೆ ಮೇಲೆ ಜನ ದೂಷಿಸೋದು ಅದು ಒಂದು ಸಾಮಾನ್ಯ ಸಂಗತಿ. ಹಾಗಾಗಿ ಆದ್ರೆ ಕೃಷ್ಣಪ್ಪ ಅವ್ರು ಹೇಳಿರೋ ಪ್ರಕಾರ ಆವಲಹಳ್ಳಿಯ ಇನ್ನೇನ್ ಗ್ರಾಮ ಪಂಚಾಯತ್ ವ್ಯಾಪ್ತಿ ಇದೆ, ಅಲ್ಲಿ ಜಲ್ ಜೀವನ್ ಮಷೀನ್ 100% ಸಕ್ಸಸ್ಫುಲ್ ಆಗಿದೆ. ಅಂತಂದ್ರೆ ಅಲ್ಲಿನ ಇಂಜಿನಿಯರ್ಗಳಾಗಿರ್ಬೋದು, ಅಲ್ಲಿನ ಜನಪ್ರತಿನಿಧಿಗಳು ಪಣ ತೊಟ್ಟು ಅದನ್ನ ಮಾಡಿಸಿದ್ದಾರೆ ಅಂತ ಹೇಳ್ಬೋದು. ಪ್ರತಿಯೊಂದು ಕೂಡ ಅಧಿಕಾರಿ ವರ್ಗದವ್ರ ಕೈಯಲ್ಲಿ, ಜನಪ್ರತಿನಿಧಿಗಳ ಕೈಯಲ್ಲಿ ಇರುತ್ತೆ. ಅವ್ರು ಅದನ್ನ ಸರಿಯಾಗಿ ಬಳಸ್ಕೊಂಡಾಗ ಆ ಕೆಲಸ 100% ಸಕ್ಸಸ್ಫುಲ್ ಆಗುತ್ತೆ. ಆದ್ರೆ ಅವರು ಅದನ್ನ ಮನಸ್ ಮಾಡ್ಬೇಕು ಅಷ್ಟೇ. ಸೊ ಕೃಷ್ಣಪ್ಪ ಅವ್ರು ಹೇಳಿರೋ ಪ್ರಕಾರ ಅವರ ಒಂದು ಗ್ರಾಮ ಪಂಚಾಯಿತಿಯಲ್ಲಿ ಈ ಒಂದು ಕೆಲಸ ಅದರ ಸಕ್ಸಸ್ ಅನ್ನ ಕಂಡಿದೆ. ಸೊ ಒಂದಷ್ಟು ಅಭಿವೃದ್ಧಿ ಕಾರ್ಯಗಳು ಆವಲಹಳ್ಳಿಯಲ್ಲಿ ಆಗಿದೆ. ಇನ್ನ ಒಂದು ಅವಕಾಶ ಸಿಕ್ಕಿದ್ರೆ ಇನ್ನೂ ಒಂದು ರೀತಿಯಲ್ಲಿ ಕೆಲಸಗಳನ್ನ ಮಾಡ್ತೀವಿ ಅಂತಕ್ಕಂತಹ ಮಾತನ್ನ ಕೂಡ ಅವ್ರು ಹೇಳಿದ್ದಾರೆ. ಸೊ ಮುಂದಿನ ದಿನಗಳಲ್ಲಿ ಇನ್ನೊಂದಷ್ಟು ಚುನಾಯಿತ ಪ್ರತಿನಿಧಿಗಳನ್ನ ಈ ಕಾರ್ಯಕ್ಕೆ ತರುವಂತ ಪ್ರಯತ್ನವನ್ನ ಮಾಡ್ತೇವೆ. ಇನ್ನೊಂದಷ್ಟು ಮಾಹಿತಿಗಳನ್ನ ಜನರಿಗೆ ಕೊಡುವಂತ ಪ್ರಯತ್ನವನ್ನ ಮಾಡ್ತೇವೆ. ಇಲ್ಲಿಗೆ ಈ ಕಾರ್ಯಕ್ರಮವನ್ನ ಮುಗಿಸ್ತಾನೆ. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ತಾಲೂಕ್ ನ್ಯೂಸ್. ಸಾಮಾಜಿಕ ಸಮಾನತೆ, ಸ್ಪಷ್ಟತೆ.